ಯವ್ವ, ಬೇ ಯವ್ವ, ಬಾಗಿಲು ತೆಗಿ. ಅಪ್ಪ, ನೀನಾರ ಹೇಳು. ಅಪ್ಪ, ಅವಕ್ ಹೇಳು, ಬಾಗಿಲು ತೆಗಿ.
ಬಾಯಿ ಮುಚ್ಕೊಂಡು ಒಳಗಿರ ನೀನು. ನೀ ಏನ್ ಹಾರಾಡಿ ಏನ್ ಕೂಗಾಡಿದ್ರು ನಾನಂತೂ ತಲೆ ಕೆಡ್ಸ್ಕೊಳೋದಿಲ್ಲ. ಸುಮ್ಮನೆ ಇರು ಒಳಗ. ಕರ್ಕೊಂಬರ್ತೀನಿ, ಇವತ್ತ ಹೇಳ್ತೀನಿ ಬೀಗ್ರಿಗೆ ಬರಕ. ಬರ್ಲಿ, ಅದೇನಾಗುತ್ತಾಗ್ಲಿ, ನಾಳೆ ಮುಂಜಾನೆ ನಿನ್ನ ಮದುವೆ. ಬಾಯಿ ಮುಚ್ಕೊಂಡು ಒಳಗಿದ್ದಿ ಸರಿ ಹೋತು, ಇಲ್ಲ ಅಂದ್ರೆ ಮತ್ ನಾನು ಏನ್ ಮಾಡ್ತೀನಿ ನನಗ ಗೊತ್ತಾಗೋದಿಲ್ಲ. ಹೇಳಿ ನೋಡ್ ನಾನು.
ಯವ್ವ, ಯವ್ವ, ನಾ ಒಲ್ಲೆ ಆ ಮುದ್ಕನ್ ಮದುವೆ. ಯವ್ವ, ಏನ್ ಮಾಡ್ಲಿ ನಾನು? ಫೋನ್ ಮಾಡ್ತೀನಿ, ಮೊದ್ಲು ಫೋನ್ ಮಾಡ್ತೀನಿ ರವಿಗೆ. ನನ್ನ ಹತ್ರ ಫೋನು ಕಸ್ಕೊಂಡಳ. ತಡಿ, ಯಾರ ಓಡಾಡ್ತಾರ, ನಾನು ನೋಡ್ತೀನಿ ಕಿಟಕಿಯಾಗ. ಏ ಏ ಅವಿ, ಏ ಅವಿ, ಬಾ ಇಲ್ಲಿ.
ಏನಂಟಿ?
ಪಲ್ಲವಿ, ಬಾ ಇಲ್ಲಿ.
ಏನಂಟಿ?
ಏನಿಲ್ಲ, ನಾನು ಒಳಗ ಬಾಗ್ಲಕ್ಕೊಂಡು ಕುತ್ಕೊಂಡಲ್ಲ, ಲಾಕ್ ಆಗ್ಬಿಟ್ಟೈತವ, ತೆಗ್ಯಾಕ ಬರುವಲ್ದ ಅಗಳಿನ. ಅದಕ್ಕ ಅವ್ವಗರ ಅಪ್ಪಗರ ಫೋನ್ ಮಾಡ್ಬೇಕು. ಕಾಕನ್ ಫೋನ್ ಇಸ್ಕೊಂಡ್ ಹೋಗ ಒಂದಿಟ್ಟು, ಪುಣ್ಯ ಬರ್ತ ನಿಂಗ, ಹೋಗ ಯವ್ವ.
ಅಯ್ಯ ಹೌದನ್ನ, ಲಾಕ್ ಆಗೈತನ್ನ, ನಾ ಬಂದ್ ತೆಗಿಲ ಹೊರಗಿಂದ.
ಆಹಾ, ಅದು ನಿಮ್ಮ ಮನೆಗೆ ಅದಾವಲ್ಲ ಹೊಸ ಮನೆಗ, ಅಂಥವಲ್ಲಿವು ಲಾಕ್. ಇವು ಬ್ಯಾರೆ ಥರ, ನಿಂಗೆ ತೆಗ್ಯಾಕ ಬರೋದಿಲ್ಲ. ಅದಕ್ಕೆ ನಾ ಎಲ್ಲ ನಮ್ಮ ಅವ್ವ ನಮ್ಮ ಅಪ್ಪ ಫೋನ್ ಮಾಡ್ತೀನಿ. ನೀ ಹೋಗಿ ಕಾಕನ್ ಫೋನ್ ಇಸ್ಕೊಂಬಂದು ಕೊಡ. ನಮ್ಮವ್ವ ಶಾಣಕ್ಕೆಲ್ಲನ. ನಾ ಹೊರ ಬಂದ ಕೂಡಲೇ ನಿನಗೆ ಎರಡು ಕುರ್ಕುರೆ ಪ್ಯಾಕೆಟ್ ಕೊಡಿಸ್ತೀನಿ. ಶಾಣಕಿ, ತೆಗಿಯಾ ಯವ್ವ?
ಆತ್ ತಡಿ, ಇಸ್ಕೊಂಡ್ ಬರ್ತೀನಿ.
ನಾನಂತರೂ ಆ ಬಾಂಡ್ಲಿನ ಮದುವೆ ಆಗಲ್ಲ. ರವಿ, ಏನ್ ಮಾಡ್ಲಾನು?
ಅಕ್ಕ, ನಂಗ್ ನಿಲ್ಲಕ್ವಲ್ದು.
ಬಂದೆ? ಹಾಂ, ತಾ ಇಲ್ತಾ. ತಾತ ಬಂತು. ನಾನು 5 ನಿಮಿಷ ಬಿಟ್ಟು ನಿಮ್ಮ ಮನೆ ಹತ್ರ ಬರ್ತೀನ, ಬಂದು ಚಾಕ್ಲೇಟ್ ಕೊಡಿಸ್ತೀನಿ ಆತಾ? ಈಗ ನೀವು ಹೋಗು.
ಮತ್ತ ಒಳಗೇನ ಬಾಯಿ ಆಗುತ್ತಾ? ಮಾಯಾ ಅತ್ತೆ ಅದ ಅನ್ಸುತ್ತಾ?
ಆಹಾ, ಯಾರು ಇಲ್ಲ, ಅದಕ್ಕೆ ಫೋನ್ ಮಾಡತ್ತೀನಿ. ನೀವು ಹೋಗು.
ಅಯ್ಯ, ಓ ಇಲ್ಲವ್ವ, ನಾ ಹೋಗಲ್ಲ. ನಾ ಫೋನ್ಯಾಗ ನಾನು ವಿಡಿಯೋ ನೋಡಕತ್ತಿದ್ ನಾನು. ನೀನ್ ಲಘು ಲಘು ಮಾತಾಡ್ಕೊಡು.
ನಿಂದ್ರು ಈಗ ಬೇಕೆ. ಯಪ್ಪ ರವಿ, ಇವತ್ತರ ಲಘು ಫೋನ್ ತೆಗಿ.
ಹಲೋ.
ರವಿ, ನಾನು.
ಏ, ಇದು ಯಾರ್ದು ನಂಬರ್? ಯಾಕೆ ದನಿ ಏನಾಗೈತಿ? ಅಳಕತ್ತೀಯಾ?
ಅದೆಲ್ಲ ಕತಿ ಆಮೇಲೆ ಹೇಳ್ತೀನಿ. ಮೊದಲು ನೀನು ಎಲ್ಲದಿ ಹೇಳಂಗ ಮನೆಗೆ ಬಾ, ಬಂದು ಕರ್ಕೊಂಡು ಹೋಗು. ನಮ್ಮವ್ ನನ್ನ ರೂಮ್ನಾಗ ಕೂಡ ಹಾಕ್ಯಾಳ, ಫೋನು ಗೀನು ಎಲ್ಲ ಕಸ್ಕೊಂಡಾಳ. ನಾಳೆ ಆ ಬಾಂಡ್ಲಿ ಕರ್ಕೊಂಬಂದು ನಂಗೆ ಮದ್ವೆ ಮಾಡ್ತಾಳಂತ ರವಿ. ನಂಗೆ ನಿನ್ ಬಿಟ್ಟು ಬೇರೆ ಯಾರನ್ನು ಮದುವೆ ಆಗಕ್ಕೆ ಇಷ್ಟ ಇಲ್ಲ. ನೀವೀಗೇನು ಬರ್ತೀರಿಲ್ಲ ಹೇಳ್ರಿ, ಇಲ್ಲ ಅಂದ್ರೆ ರೂಮ್ನಾಗ ಇಲ್ಲೇ ನಾನು ನೇಣು ಹಾಕೊಂಡು ಸತ್ ಬಿಡ್ತೀನಿ ಅಷ್ಟ.
ಏ, ಸಡನ್ ಫೋನ್ ಮಾಡಿ ಏನೇನ ಮಾತಾಡಕತ್ತೀಯಲ್ಲ, ಏನಾಗೈತಿ ನಿನಗ? ಆಯ್ತು, ಒಂದಿಟ್ಟು ಸಮಾಧಾನ ಮಾಡ್ಕೋ.
ಆತು, ಒಂದು ನಿಮಿಷ ಸಮಾಧಾನ ಮಾಡ್ಕೋ. ನಾ ಎಲ್ಲ ಬಂದು ನಿಮ್ಮ ಅವ್ವರ ಹತ್ರ ಮಾತಾಡ್ತೀನಿ.
ಇಲ್ಲ, ನಂಗೆ ಅದೆಲ್ಲ ಗೊತ್ತಿಲ್ಲ. ನಾ ಯಾವ ಸಮಾಧಾನ ಮಾಡ್ಕೊಳ್ಳಲ್ಲ. ನಮ್ಮವ್ವ ಯಾವ್ದ ಕಾರಣಕ್ಕೂ ನಿಂಗೆ ಕೊಟ್ಟು ಮದುವೆ ಮಾಡಲ್ಲ. ಯಾಕಂದ್ರ ಮೊದ್ಲಿಂದನೂ ನಮ್ಮವ್ಗೂ ನಿಮ್ಮವ್ಗೂ ಆಗಲ್ಲ ರವಿ, ಅರ್ಥ ಮಾಡ್ಕೋ. ನಾನು ಇನ್ ಒಂದ್ ನಿಮಿಷನೂ ಇಲ್ಲಿರಕ್ಕಾಗಲ್ಲ. ಈಗ ನೀನೇನ್ ಬರ್ತೀಯಾ ಏನಿಲ್ಲ ಹೇಳು.
ಇಲ್ಲೇ ಮನ್ಯಾಗ ಅದೀನಿ. ನಿಮ್ಮ ಮನೆ ಏನು ದೂರ ಐತನ? ಮನೆ ಮುಂದೆ ಐತಿ. ಬರ್ತೀನಿ ಇರು, ಫೋನ್ ಇಡು.
ಪಲ್ಲವಿ, ತಗೊಳವ ಫೋನ್. ಎಷ್ಟೊತ್ತು ಕಾಯ್ಬೇಕು ಇನ್ನ?
ಶ್ ಶ್.
ಒಂದ್ ನಿಮಿಷ ಅಲ್ಲೇ ಇರಿ.
ಏನಾತು? ಎದಕ್ಕೆ ಹಿಂಗೆ ನಿಮ್ಮ ಅವ್ವಾರ ನೀನು ಕೂಡಾಕ್ಯಾರ?
ಏನಿಲ್ಲ, ನಾ ಪ್ರೀತಿ ಮಾಡೋ ವಿಷಯ ಹೇಳ್ದೆ. ಅದಕ್ಕ ನೀ ಯಾರನ್ನಾರ ತಿರ್ಬೋಕಿನ ನೋಡ್ಕೊಂಡಿರ್ತಿದ್ದಿ, ನನ್ ಬರೋ ರೊಕ್ಕ ಎಲ್ಲ ಹಾಳಾಗ್ ಹೋಗುತ್ತಾ, ನಾ ಅದಕ್ಕೆ ತಯಾರಿಲ್ಲ ಅಂತೇಳಿ ನನ್ನ ಹಿಂಗೆ ಕೂಡಾಕ್ಯಾರ. ರವಿ, ಪ್ಲೀಸ್ ರವಿ, ಇಲ್ಲಿಂದ ಕರ್ಕೊಂಡೋಗ್ ರವಿ. ನಿನ್ನನ್ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ ನಾನು.
ಅಯ್ಯೋ, ನಾನಂತ ಹೇಳ್ದೆ ನೀನು. ಮೊದ್ಲ ನಮ್ಮ ಮನ್ಯಾಗ ಹಿಂಗೆ ನಮ್ಮ ಪ್ರೇಮಕ್ಕಂದೊಂದು ರಗಳಿ ಅಂತದ್ರಾಗ.
ನಾನೇ ನಿಮ್ಮ ಹೆಸರು ಹೇಳಿಲ್ಲ, ಒಂದ್ ಹುಡುಗನ್ ಲವ್ ಮಾಡಕತ್ತೀನಂತ ಅಷ್ಟೇ ಹೇಳೀನಿ. ಈಗ ನನ್ನ ಹೆಂಗ್ ಹೊರಗೆ ಕರ್ಕೊಂಡು ಹೋಗ್ತೀರ ಅದನ್ನ ಹೇಳ್ರಿ ಮೊದ್ಲು. ನಮ್ಮವ್ವ ನಮ್ಮಪ್ಪ ಮನ್ಯಾಗ ಅದಾರ, ನಮ್ಮಪ್ಪಂದ ಏನ್ ಅಬ್ಜೆಕ್ಷನ್ ಇಲ್ಲ, ನಮ್ಮವ್ವಂದ ಈಗ.
ಆತು, ಒಂದು ನಿಮಿಷ ಇರು.
ಎಲ್ಲಿಗೆ ಹೊಂಟಿರಿ?
ಆಯ್ತಮ್ಮ, ಒಂದು ನಿಮಿಷ. ಏನಾರು ವ್ಯವಸ್ಥೆ ಮಾಡ್ಬೇಕಲ್ಲ ಮತ್ತ. ಈಗ ನಿನ್ನ ಕರ್ಕೊಂಡೋಗಿ ಎಲ್ಲಿ ಇಡ್ಲಿ ನಾನು? ನಮ್ಮ ಮನೆಗಂಕರು ಇಟ್ಕೊಳಕ್ ಆಗಂಗಿಲ್ಲ. ಈಗ ನಾ ಹೋಗಿ ಮದುವೆ ಆಗೋಕ್ಕೂ ಆಗಲ್ಲ ನಿನ್ನ. ಒಂದು ಸ್ವಲ್ಪ ತಾಳ್ಮೆಯಿಂದ ಇರು, ನಾ ಹೇಳ್ದಂಗೆ ಮಾಡು ಅಷ್ಟ.
ಏನ್ ಹೇಳ್ರಿ? ಇಲ್ಲಪ್ಪ, ನಾನು ಹಂಗೆ ಹೇಳಲ್ಲ. ನಂಗೆ ಹಂಗೆ ಹೇಳಕ್ಕೂ ಇಷ್ಟ ಆಗ್ತಿಲ್ಲ.
ಹೆಂಗ ಮತ್ತೆ ಹೆಂಗೆ ಹೊರಗೆ ಕರ್ಕೊಳ್ಳಿ ನಿನ್ನ ಹೇಳು. ಈಗ ನೀವು ಸುಳ್ಳು ಹೇಳಿದೆ ಅಂದ್ರೆ ನಿಮ್ಮ ಅವ್ವ ತೆಗೆದು ಒಂದು ಸ್ವಲ್ಪ ಫ್ರೀ ಆಗಿ ಬಿಡ್ತಾಳ. ಕೊನೆಗೆ ಮನ್ಯಾಗ ಓಡಾಡಕ್ ಬಿಟ್ರು ಸರಿಯಾ, ಹೆಂಗ ಕಣ್ ತಪ್ಪಿಸಿ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಅರ್ಥ ಮಾಡ್ಕೋ.
ಸರಿ, ಆಯ್ತು.
ನಾನು ಗುಡಿ ಹತ್ರ ಕಾಯ್ತಿರ್ತೀನಿ. ಎಷ್ಟು ಲೋಗ ಆಗುತ್ತೋ ಅಷ್ಟು ಲಘು ಬಾ, ಕಣ್ ತಪ್ಪಿಸಿ.
ಯಪ್ಪ, ಹೇಳಿದೆ ಬೀಗರಿಗೆ ನಾಳೆ ಮದ್ವೆ ಇಟ್ಕೊಂಡ್ಬಿಡೋಣ, ಚಲೋ ದಿನ ಐತೆ ಅಂತ ಹೇಳಿ ಹ್ಞೂ ಅಂದಾರ.
ಲೇ ಲೇ ಮಾಯಿ, ಭಾಳ ದೊಡ್ಡ ತಪ್ಪು ಮಾಡಕತ್ತಿ ನೀನು. ನಿನ್ನ ಮಗಳ ಜೀವನನ ರೊಕ್ಕದಾಸೆಗೆ ನೀನ ಹಾಳು ಮಾಡಕತ್ತಿಲೇ. ಭಾಳ ದೊಡ್ಡ ತಪ್ಪು ಮಾಡತ್ತಿ ನೀನು.
ಅವ್ವ ಅವ್ವ, ನಾನು ಹೇಳ್ದಂಗ ಕೇಳ್ತೀನಿ ಬೇ, ಬಾಗಿಲ್ ತೆಗಿ. ಆತು, ನೀ ಯಾರನ್ನ ಮದುವೆ ಆಗಂತಿ ಅವ್ರನ್ನ ಮದುವೆ ಆಗ್ತೀನಿ, ತೆಗಿಯವ್ವ.
ನೋಡ, ನೀ ನನ್ನ ಮುಂದೆ ಆಟ ಆಡಕ್ ಬರ್ಬೇಡ, ನನಗೆ ಗೊತ್ತೈತಿ. ನಾ ಬಾಗ್ಲಿ ಯಾವ್ದ ಕಾರಣಕ್ಕೂ ತೆಗೆಯೋದಿಲ್ಲ.
ಅಲ್ಲಲೇ ಮಾಯಿ, ನೀ ಹೇಳ್ದಂಗೆ ಕೇಳ್ತೀನಂತಳಲ್ಲ, ಮತ್ತೇನು? ತೆಗಿ ಬಾಗ್ಲು ಪಾಪ.
ಅವ್ವ ಕರೆ, ನನ್ನ ಆಣೆಗೂ ನಿನ್ನ ಆಣೆಗೂ ದೇವ್ರಾಣೆಗೂ ನೀ ಹೇಳ್ದಂಗೆ ಕೇಳಲ್ಲ ನಾನು, ತೆಗೆದ್ ಬಿಡವ್ವ.
ಏನು? ಏನಂದಿ?
ಅವ್ವ, ನೀ ಹೇಳ್ದಂಗೆ ಕೇಳ್ತೀನಿ ಅಂತ ಆಣೆ ಇಟ್ನವ ಅವ್ವ, ಪ್ಲೀಸ್ ಅವ್ವ. ಆತು, ಈಗ ಮತ್ ನಾಳೆ ಮದುವೆ ಅಂತಿದ್ದಿ, ಸೀರೆ ಗೀರಿ ಯಾರ ನಂಗೆ ನೋಡಕ್ಕಾರ ಕೊಡು. ಮನೆಯಿಂದ ಎಲ್ಲೂ ಹೊರಗೆ ಹೋಗಲ್ಲ, ಬಾಗಿಲು ತೆಗೆದ್ಬಿಡು ಸಾಕು. ನಂಗೆ ಫೋನ್ ಗೀನು ಏನೂ ಕೊಡ್ಬೇಡ, ಹೋಗ್ಲಿ.
ಲೇ ಲೇ, ಕರೆ ಹೇಳಕತ್ತಿ ಹೌದಿಲ್ಲ ನೀನ?
ಹ್ಞೂನವ್ವ, ಪ್ಲೀಸ್ ಅವ್ವ. ಅವ್ವ, ಬಾಗಿಲ್ ತೆಗಿ. ಆತು, ನೀ ಹೇಳ್ದಂಗ ಕೇಳ್ತೀನಿ, ಆ ಬಾಂಡ್ಲಿನ ಮದುವೆಕ್ಕಿನಿ, ತಗಿ.
ನೋಡ ನೋಡ, ಇನ್ನ ನೋಡ, ನಿನಗ ನೀನ್ ನಂಬಲ್ಲಲ್ಲೇ ನಾನು. ಆ ಬಾಂಡ್ಲಿ ಅಂತೀಯ, ಮಾಡ್ಕೇನ ಗಂಡಗ.
ಯವ್ವ ಆಯ್ತು, ಅವ್ರನ್ನ ಮದುವೆಕ್ಕಿನಿ, ಸಾವ್ಕಾರನ ಮದುವೆಗೆ ಆರಾಮಾಗಿರ್ತೀನಿ. ನನಗೂ ಈ ಸಣ್ಣ ಮನ್ಯಾಗ ಬಡತನದಾಗ ಇದ್ದಿದ್ ಬ್ಯಾಸರಾಗೈತಿ. ಆತ್ ತಗೋ, ಬಾಗಿಲ್ ತೆಗಿ.
ಹಂಗ ಬಾ ದಾರಿಗೆ. ಶಾಣಕಿ ಶಾಣಕ್ಕೆ ಆಗದ್ ಕಲಿ, ಹುಚ್ಚಾಗ್ಬೇಡ. ನನ್ನ ಬಂಗಾರ ನೋಡವ್ವ, ನಾನು ನಿನ್ನ ಒಳ್ಳೇದಕ್ಕ ಮಾಡ್ತೀನ ಯವ್ವ. ನೀನೇನ್ ನನ್ನ ಮಗಳಾಗಿ ನನ್ನ ಹಂಗೆ ಯೋಚನೆ ಮಾಡೋದ್ ಕಲಿ. ನಿಮ್ಮಪ್ಪದ ನೋಡು, ಇರ ಬರದ ನಮ್ಮ ಹತ್ರದ ಬ್ಯಾರೆದರ್ ಕೊಟ್ಟು ಬ್ಯಾರೆದರ್ ಉದ್ಧಾರ ಮಾಡ್ತಾನ. ನೀ ಹಂಗಾಗಕ್ ಹೋಗ್ಬೇಡವ್ವ ನನ್ನ ಮಗಳ. ಬಾ, ಲಘು ಲಘು ಬಾ. ಎಂತದ್ ಬೇಕು ನಿಂಗ್ ಸೀರಿ? ಎಂತದಂತೆ ಎಂತದ್ ಕೊಡ್ತೀನಿ ಬಾ.
ಆತವ, ನೀ ಎಂಥ ಕಲರ್ದಾರ ಕೊಡಸು, ನಾನು ಉಟ್ಕೋತೀನಿ. ಆದ್ರೆ ನನ್ನನ್ನು ಕೂಡ ಹಾಕ್ಬೇಡವ. ನೀ ನನ್ನ ಕೂಡ ಹಾಕ್ಬಿಟ್ರೆ ನಂಗೇನ ಎದೆಯೆಲ್ಲ ಡಬ ಡಬ ಅಂತ ಹೊಡ್ಕೊಳತ್ತ, ನನ್ನ ಕೈಲಾಗಲ್ಲ. ನೀ ನನ್ನ ಕೂಡ ಹಾಕಕ್ ಹೋಗ್ಬೇಡ.
ಯಾ ನನ್ನ ಮಗಳ, ನಾನ್ ಯಾಕವ್ವ ನಿನ್ ಕೂಡಾಕ್ಲಿ ಬಂಗಾರ? ಮತ್ ನೀ ನಾ ಹೇಳ್ದಂಗ್ ಕೇಳಲಿಲ್ಲಲ್ಲವ, ನಾನ್ ಏನ್ ಮಾಡ್ಲವ? ಅದಕ್ಕ ನೋಡು, ಜಾಣತನ ಕಲಿ, ಜಾಣತನ. ನೋಡು, ಬಣ್ಣ, ತಲೆಗಿನ ಕೂದ್ಲ, ವಯಸ್ಸು ಏನ್ ತೊಳ್ಕೊಂಡ್ ಕುಡಿಯೋದೈತನವ? ಹಾ, ಏನ್ ತಿನ್ನದ ಉಣ್ಣದ ಮತ್ತೊಂದ? ನೋಡು, ಜೀವನದಾಗ ಮುಂದ್ ಬರ್ಬೇಕಂದ್ರ ಮೊದ್ಲು ರೊಕ್ಕ ರೊಕ್ಕ ಇರ್ಬೇಕ್ ತಾಯಿ. ರೊಕ್ಕ ಇತ್ತಂದ್ರ ಎಲ್ಲಾರು ಬರ್ತಾರ. ಈಗ ನಮ್ಮ ಹತ್ರ ರೊಕ್ಕ ಐತಿ, ಎಲ್ಲಾರು ಹೆಂಗ್ ಬಂದ್ ನಿಂದಿರ್ತಾರ ನೋಡು.
ಹಿಂದನ ಬಡ್ಡಿ ತಿಂತಾಳ ಮಾಯವ್ ಅಂತಂದು, ಜುಗ್ಗಿ ಮಾಯವ, ಬಡ್ಡಿ ಬಡ್ಡಿ ತಿನ್ನ ಮಾಯವ ಅಂತಂದು ಬಾಯಿ ಬಂದಂಗೆ ಬೈತಾರಲ್ಲವ, ಅದನ್ನ ನಿಮ್ಮವ್ ಮರ್ತ್ಬಿಟ್ಟಾಳ.
ನಿಮ್ಮಪ್ಪನ ಮಾತು ಕೇಳಿಸ್ಕೊಬೇಡ. ನಿಮ್ಮಪ್ಪ ಹೇಳವ್ ಯಾವು ಉದ್ಧಾರ ಆಗವಲ್ಲ. ಹೇಳದ್ ಕೇಳು ಏನ, ನಡಿ.
ಆತವ.
ರೀ, ನನ್ನ ಮಗಳು ಒಪ್ಕೊಂಡಾಳ ಮದ್ವಿಗೆ. ನೀವೇನ್ರ ಆಕಿ ತಲಿ ತಿಕ್ಕ ಕೆಲ್ಸ ಏನಾರ ಮಾಡಿದ್ರಿ ಮತ್ ನಾ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಮತ್ತ ಬಾಯಿ ಮುಚ್ಕೊಂಡಿದ್ ಬಿಡ್ರಿ ನೀವು. ನಾ ಹೋಗಿ ಏನೇನ್ ಬೇಕಾ ಮದ್ವಿಗೆಲ್ಲ ತಗೊಂಡ್ಬರ್ತೀನಿ. ಆಕಿ ಬರ್ತಾಳಂದ್ರ ಆಕಿನೂ ಕರ್ಕೊಂಡು ಹೋಗ್ತೀನಿ.
ಅವ್ವ, ನಾನೇನ್ ಬರಲ್ಲ. ನಿಂಗೆಂತ ಬೇಕಾ ನೀನ ತಗೊಂಬಾ, ನಾನೇನ್ ಎಲ್ಲೂ ಹೋಗಲ್ಲ ಆಳ. ಅಪ್ಪ ಬೇಕಾದ್ರೆ ಕರ್ಕೊಂಡು ಹೋಗು.
ನಿಮ್ಮ ಅಪ್ಪನ್ನ ಕರ್ಕೊಂಡು ಹೋಗಿದ್ನ್ಯವ. ಏನ್ ಮಾಡ್ತಿ? ನಿಮ್ಮ ಅಪ್ಪಗೆ ಏನ್ ಸೀರೆ ಗೊತ್ತಾಗತ್ತ, ಏನ್ ಗೊತ್ತಾಗತ್ತ? ನಾವು ಅಳಿಯ ಕೊಡಿಸ್ಬೇಕು, ಅದನ್ನ ನಾನು ಏನ್ ಕೊಡಿಸ್ಬೇಕು ಕೊಡಿಸ್ ಬರ್ತೀನಿ. ಇನ್ ನಿನಗ ನಂಗೆ ಗೊತ್ತೈತಿ ಎಷ್ಟ್ ರೊಕ್ಕದ ನಾವ್ ತಗೋಬೇಕು ನಿನಗ ಅನ್ನೋದು. ನೀ ತಲೆ ಕೆಡಿಸಬೇಡ. ನಿನಗಂಡ ಹೇಳಣ, ನನ್ನ ಹೆಂಡತಿ ಯಾವ್ದಂತ ಅಂತ ತಗೋರಿ ಅಂತ ಹೇಳಿ. ನಾ ಹೇಳ್ತೀನಿ ಹೋಗಿ ನಿನ್ನ ಗಂಡಗ, ಹಿಂಗ ನನ್ನ ಮಗಳು ಹಿಂಗ ಹೇಳಾಳ, ಇದ ಬೇಕಂತ ನಂಗೆ ಇಂಥದ ಕೊಡು ಅಂತಂದು. ಏನಿಲ್ಲ ಅಂದ್ರೂ ಬಂಗಾರಿ, ನಿನಗೆ 20-30 ಸಾವಿರದ ತಗೊಂಬರ್ತೀನಿ ಸೀರಿನ, ತಲೆ ಕೆಡಿಸಬೇಡ.
ಆತವ, ಏನ ಮಾಡು.
ಮನಿ ಹತ್ರನೇ ಇರು, ಎಲ್ಲೂ ಹೋಗ್ಬೇಡ. ಏನಾರ ನಿನ್ನ ಮಗಳು ಇಲ್ಲ ಅಂತ ಗೊತ್ತಾಗ್ಬೇಕಲ್ಲ ನೋಡು. ಮತ್ತ ನನಗ ಕಿಮ್ಯಾಗ ಇನ್ನ ಅನುಮಾನನ ಐತ, ಕಾಯಕಿನ್ನ.
ಅಯ್ಯವ್ವ, ಇನ್ನೇನವ, ಹೆಂಗೆಂಗ ಮಾಡಿ ನಿನ್ನನ್ನು ಒಪ್ಪಿಸ್ಬಿಟ್ಲಾ ಮದ್ವೆಗೆ?
ಹ್ಞೂ ಅಪ್ಪ.
ಅಥವಾ ಅದು ನೀಟ್ ಅಡ್ಡಕ್ಕಿನಿ, ನೀ ರೂಮ್ನಾಗ ಅಡ್ಡಾಗ ಹೋಗು.
ಹ್ಞೂ ಅಪ್ಪ.